ಎಲ್ಲರಿಗೂ ಶುಭೋದಯ. ಇಂದು ನಾವು ಭಾರತದ ಬಾಹ್ಯಾಕಾಶ ಯಾನದಲ್ಲಿ ಕೆಲವು ಸ್ಫೂರ್ತಿದಾಯಕ ಕ್ಷಣಗಳು ಮತ್ತು ಬಾಹ್ಯಾಕಾಶ ಕ್ಷೇತ್ರಕ್ಕೆ ಕೊಡುಗೆ ನೀಡಿರುವ ವ್ಯಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ರಾಷ್ಟ್ರೀಯ ಬಾಹ್ಯಾಕಾಶ ದಿನದ ಬಗ್ಗೆ ಪರಿಚಯಿಸುತ್ತೇವೆ. ಆಗಸ್ಟ್ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ನಮ್ಮ ಚಂದ್ರಯಾನ ಮೂರು ಬಾಹ್ಯಾಕಾಶ ನೌಕೆಯ ಚಂದ್ರನ ದಕ್ಷಿಣ ಧ್ರುವದ ಬಳಿ ಯಶಸ್ವಿಯಾಗಿ ಇಳಿಯುವ ಮೂಲಕ ಭಾರತವು ಇತಿಹಾಸ ಸೃಷ್ಟಿಸಿತು. ಇದರೊಂದಿಗೆ ಭಾರತವು ಚಂದ್ರನ ಆ ಭಾಗವನ್ನು ತಲುಪಿಸಿದ ಮೊದಲ ದೇಶವಾಯಿತು. ಈ ಹೆಮ್ಮೆಯ ಕ್ಷಣವನ್ನು ಶಾಶ್ವತವಾಗಿ ಆಚರಿಸಲು ನಮ್ಮ ಪ್ರಧಾನಮಂತ್ರಿಗಳು ಆಗಸ್ಟ್ ಇಪ್ಪತ್ತ್ಮೂರನ್ನು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಎಂದು ಘೋಷಿಸಿದರು. ಮೊದಲ ಅಧಿಕೃತ ಆಚರಣೆಯು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಂದ್ರನನ್ನು ಸ್ಮರಿಸುತ್ತಲೇ ಜೀವನವನ್ನು ಸ್ಪರ್ಶಿಸುವುದು ಭಾರತದ ಬಾಹ್ಯಾಕಾಶ ಮಹಾಕಾವ್ಯ ಎಂಬ ವಿಷಯದೊಂದಿಗೆ ನಡೆಯಿತು. ಈ ದಿನವು ವಿಜ್ಞಾನ ಮತ್ತು ನಾವೀನ್ಯತೆಯ ಶಕ್ತಿಯನ್ನು ನಮಗೆ ನೆನಪಿಸುತ್ತದೆ ಮತ್ತು ನಮ್ಮಂತಹ ಯುವ ವಿದ್ಯಾರ್ಥಿಗಳಿಗೆ ದೊಡ್ಡ ಕನಸು ಕಾಣಲು ಮತ್ತು ನಮ್ಮ ರಾಷ್ಟ್ರ ಬಾಹ್ಯಾಕಾಶದ ಪ್ರಗತಿ ಕೊಡುಗೆ ನೀಡಲು ಪ್ರೇರಣೆ ನೀಡುತ್ತದೆ.
ಈಗ ಭಾರತಕ್ಕೆ ಸಂಬಂಧಿಸಿದ ಇಬ್ಬರು ಸ್ಫೂರ್ತಿದಾಯಕ ಗಗನಯಾತ್ರಿಗಳ ಬಗ್ಗೆ ನಾನು ಕೆಲವು ಮಾಹಿತಿಗಳನ್ನು ಹಂಚಿಕೊಳ್ಳುತ್ತೇನೆ. ಮೊದಲನೆಯವರು shubhanshu shukla. ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ I S S International Space Station ಮಿಷನ್ನ ಭಾಗವಾದ ಯುವ ಭಾರತೀಯ ಗಗನಯಾತ್ರಿ. ಅವರ ಯಾನವು ಪ್ರತಿಯೊಬ್ಬ ಭಾರತೀಯನಲ್ಲೂ ಹೆಮ್ಮೆ ತುಂಬಿದೆ ಮತ್ತು ದೇಶಾದ್ಯಂತ ಮಕ್ಕಳಲ್ಲಿ ಬಾಹ್ಯಾಕಾಶದ ಬಗ್ಗೆ ಕುತೂಹಲ ಮೂಡಿಸಿದೆ. ಅವರ ಯಶಸ್ಸು ಬಾಹ್ಯಾಕಾಶ ಪರಿಶೋಧನೆಯ ಭವಿಷ್ಯವು ಇಸ್ರೋ ಮಾತ್ರವಲ್ಲದೆ ಜಾಗತಿಕ ಬಾಹ್ಯಾಕಾಶ ಸಮುದಾಯದೊಂದಿಗೆ ಕೆಲಸ ಮಾಡುವ ಯುವ ಭಾರತೀಯನನ್ನು ಸಹ ಒಳಗೊಂಡಿರುತ್ತದೆ ಎಂಬುದನ್ನು ತೋರಿಸುತ್ತದೆ. ಎರಡನೆಯವರು kalpana chawla. ಅವರು ಬಾಹ್ಯಾಕಾಶಕ್ಕೆ ಹೋದ ಮೊದಲ ಭಾರತೀಯ ಮೂಲದ ಮಹಿಳೆ. ಅವರು ನಾಸಾವನ್ನು ಸೇರಿಕೊಂಡು ಎರಡು ಬಾಹ್ಯಾಕಾಶ ಮಿಷನ್ಗಳಲ್ಲಿ ಹಾರಾಟ ನಡೆಸಿದರು. ದುಃಖಕರವೇನೆಂದರೆ ಅವರು ಎರಡ್ ಸಾವಿರದ ಮೂರರಲ್ಲಿ ಕೊಲಂಬಿಯಾ ಬಾಹ್ಯಾಕಾಶ ನೌಕೆಯ ದುರಂತದಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಆದರೆ ಅವರ ಧೈರ್ಯ, ದೃಢ ಸಂಕಲ್ಪ ಮತ್ತು ಬಾಹ್ಯಾಕಾಶದ ಮೇಲಿನ ಪ್ರೀತಿ ಲಕ್ಷಾಂತರ ಯುವ ಮನಸ್ಸುಗಳಿಗೆ ಸ್ಫೂರ್ತಿ ನೀಡುತ್ತಲೇ ಇದೆ. ಕನಸುಗಳನ್ನು ಬೆನ್ನಟ್ಟಲು ನಮಗೆ ಉತ್ಸಾಹ ಮತ್ತು ಧೈರ್ಯವಿದ್ದರೆ ಯಾವುದೇ ಕನಸು ತುಂಬಾ ಎತ್ತರದಲ್ಲಿಲ್ಲ ಎಂದು ಅವರು ನಮಗೆ ಕಲಿಸಿದರು. ಈ ರಾಷ್ಟ್ರೀಯ ಬಾಹ್ಯಾಕಾಶ ದಿನದಂದು ನಾವು ಚಂದ್ರಯಾನ ಮೂರರ ಗಗನಯಾತ್ರಿ shubhanshu shukla ಮತ್ತು kalpana chawla ಅವರನ್ನು ನೆನಪಿಸಿಕೊಳ್ಳುವಾಗ ಅವರಿಂದ ಸ್ಫೂರ್ತಿ ಪಡೆಯೋಣ. ಧನ್ಯವಾದಗಳು.